ಎಲ್ರಿಗೂ ನಮಸ್ಕಾರ, ನಾನು ನಯನ. ಐಪಿಎಲ್ ಸೀಸನ್ ಹದಿನೇಳು ಅದ್ದೂರಿಯಾಗಿ ಆರಂಭವಾಗಿದೆ. ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಸಿಎಸ್ಕೆ ಮತ್ತು ಆರ್ಸಿಬಿ ನಡುವೆ ಮೊದಲ ಪಂದ್ಯ ನಡೆದಿದೆ. ಪಂದ್ಯ ಅಂದಾಗ ಔಟ್ ಆಗೋದು ಕಾಮನ್, ಆಗ ಥರ್ಡ್ ಅಂಪೈರ್ ಬಳಿ ಕೇಳೋದು ಕೂಡ ಕಾಮನ್. ಆದ್ರೆ ಹಲವಾರು ಬಾರಿ ಥರ್ಡ್ ಅಂಪೈರ್ನಿಂದ ನಿರ್ಣಯ ಕೈಗೊಳ್ಳೋದಕ್ಕೆ ಕೆಲವೊಂದಿಷ್ಟು ಸಮಯ ಬೇಕಾಗುತ್ತೆ. ಜೊತೆಗೆ ನಿಖರತೆಯ ಸಮಸ್ಯೆ ಕೂಡ ಕೆಲವೊಮ್ಮೆ ಕಾಣಿಸಿಕೊಳ್ಳುತ್ತೆ. ಹಾಗಾಗಿ ಸದ್ಯ ಈ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ. ಬಿಸಿಸಿಐ ಈ ಸಮಸ್ಯೆಗಳನ್ನ ಕಡಿಮೆ ಮಾಡೋದಕ್ಕೆ ಹೊಸ ನಿಯಮವನ್ನ ಜಾರಿಗೆ ತಂದಿದೆ. ಅದುವೇ ಎಸ್ ಆರ್ ಎಸ್ ನಿಯಮ. ಇಷ್ಟು ವರ್ಷಗಳ ಕಾಲ ಡಿಆರ್ಎಸ್ ಸಿಸ್ಟಮ್ ಇತ್ತು, ಆದ್ರೆ ಈಗ ಡಿಆರ್ಎಸ್ ಬದಲಾಗಿ ಎಸ್ ಆರ್ ಎಸ್ ಸಿಸ್ಟಮ್ ಅನ್ನ ಜಾರಿಗೆ ತರಲಾಗಿದೆ. ಹಾಗಾದ್ರೆ ಎಸ್ ಆರ್ ಎಸ್ ಅಂದ್ರೆ ಏನು, ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ, ಇದರಿಂದ ಆಗುವಂತಹ ಪ್ರಯೋಜನಗಳು ಏನು, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಐಪಿಎಲ್ ಸೀಸನ್ ಹದಿನೇಳು ಸಾಕಷ್ಟು ಹೊಸತನಕ್ಕೆ ಕಾರಣವಾಗಿರುವಂತಹ ಸೀಸನ್. ಧೋನಿ ನಾಯಕತ್ವದಿಂದ ಕೆಳಗಿಳಿದಿದ್ದಾರೆ. ಇಂಡಿಯಾ ತಂಡದ ನಾಯಕನಾಗಿರುವಂತಹ ರೋಹಿತ್ ಶರ್ಮಾ ನಾಯಕತ್ವವನ್ನ ಕಳೆದುಕೊಂಡಿದ್ದಾರೆ. ಜೊತೆಗೆ ಈ ಬಾರಿಯ ವಿಶೇಷತೆ ಏನು ಅಂದ್ರೆ ಡಿಆರ್ಎಸ್ ಬದಲು ಎಸ್ ಆರ್ ಎಸ್ ನಿಯಮ. ಎಸ್, ಈ ಬಾರಿಯ ಐಪಿಎಲ್ ನಲ್ಲಿ ಡಿಸಿಷನ್ ರಿವ್ಯೂ ಸಿಸ್ಟಮ್ ಬದಲು ಸ್ಮಾರ್ಟ್ ರಿಪ್ಲೇ ಸಿಸ್ಟಮ್ ಅನ್ನು ಜಾರಿಗೆ ತರಲಾಗಿದೆ. ಇಷ್ಟು ದಿನ ಡಿಆರ್ಎಸ್ ನಿಯಮ ಜಾರಿಯಲ್ಲಿತ್ತು. ರಿವ್ಯೂ ತೆಗೆದುಕೊಂಡ್ರೆ ಥರ್ಡ್ ಅಂಪೈರ್ಗೆ ಮನವಿ ಮಾಡಲಾಗ್ತಾ ಇತ್ತು. ಮೊದಲು front foot no ball check ಮಾಡ್ತಾರೆ, ಬಳಿಕ ಬ್ಯಾಟ್ಗೆ ಎಡ್ಜ್ ಆಗಿದೆಯೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ತಾರೆ, ಬಳಿಕ ಎಲ್ ಬಿ ಆಗಿದ್ರೆ ಟ್ರ್ಯಾಕ್ ಚೆಕ್ ಮಾಡ್ತಾರೆ, ಒಂದ್ ವೇಳೆ ಸ್ಟಂಪಿಂಗ್ ಮಾಡಿದ್ರೆ ಬ್ಯಾಟ್ ಕ್ರೀಸ್ ನ ಒಳಗಿದ್ಯಾ ಅನ್ನೋದನ್ನ ಚೆಕ್ ಮಾಡ್ತಾರೆ. ಇದೆಲ್ಲ ಚೆಕ್ ಮಾಡೋದಕ್ಕೆ ಬಹಳ ಟೈಮ್ ಬೇಕಾಗ್ತಾ ಇತ್ತು. ಅದೇ ಕಾರಣಕ್ಕೆ ಎಸ್ ಆರ್ ಎಸ್ ನಿಯಮವನ್ನ ಪರಿಚಯ ಮಾಡಲಾಗಿದೆ. ಹಾಗಾದ್ರೆ ಈ ಸ್ಮಾರ್ಟ್ ರಿಪ್ಲೇ ಸಿಸ್ಟಮ್ ಅಂದ್ರೆ ಏನು, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಬಾರಿಯ ಐಪಿಎಲ್ ಟೂರ್ನಿಯು ಮತ್ತಷ್ಟು ನಿಖರತೆ ಮತ್ತು ರೋಚಕತೆಯಿಂದ ಕೂಡಿರೋದಕ್ಕೆ ಬಿಸಿಸಿಐ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಅದರಂತೆ ಡಿಆರ್ಎಸ್ ಬದಲು ಎಸ್ಆರ್ಎಸ್ ನಿಯಮವನ್ನ ಜಾರಿಗೆ ತರಲಾಗಿದೆ. ಎಸ್ಆರ್ಎಸ್ ನಿಯಮ ಅಂದ್ರೆ ಆಗ್ಲೇ ಹೇಳಿದ ಹಾಗೆ ಸ್ಮಾರ್ಟ್ ರಿಪ್ಲೇ ಸಿಸ್ಟಮ್. ಈ ಎಸ್ಆರ್ಎಸ್ ನಿಯಮದಿಂದ ಥರ್ಡ್ ಅಂಪೈರ್ ನಿರ್ಧಾರವನ್ನ ಶೀಘ್ರವಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ಸ್ಮಾರ್ಟ್ ರಿಪ್ಲೇನಲ್ಲಿ ಹ್ಯಾಕ್ I ವ್ಯವಸ್ಥೆಯನ್ನ ನೋಡ್ಕೊಳ್ಳೋರು ಅಂಪೈರ್ಗಳಿಂದ ನೇರವಾಗಿ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಅಲ್ಲದೆ ಮೈದಾನದ ಹಲವು ಕಡೆ ಎಂಟು ಹೈಸ್ಪೀಡ್ ಕ್ಯಾಮೆರಾಗಳನ್ನ ಅಳವಡಿಸಲಾಗಿರುತ್ತೆ. ಅದರಲ್ಲಿ ಸೆರೆ ಹಿಡಿಯುವಂತ ಫೋಟೋಗಳನ್ನ ಪರಿಶೀಲಿಸಿ ಕ್ಯಾಚ್, ಎಲ್ಬಿಡಬ್ಲ್ಯೂ, ಸ್ಟಂಪ್ ಔಟ್ಗಳ ತೀರ್ಪನ್ನ ನೀಡ್ತಾರೆ. ಇಲ್ಲಿ ಇಬ್ರು ಹ್ಯಾಕೈ ಆಪರೇಟರ್ಗಳು ಇರ್ತಾರೆ. ಇವರ ಕೆಲಸ ಏನು ಅಂದ್ರೆ ತ್ವರಿತವಾಗಿ ಹ್ಯಾಕೈನ ಎಂಟು ಹೈಸ್ಪೀಡ್ ಕ್ಯಾಮೆರಾಗಳಿಂದ ಸೆರೆ ಹಿಡಿಯಲಾದ ಚಿತ್ರಗಳನ್ನ ಟಿವಿ ಅಂಪೈರ್ಗೆ ಒದಗಿಸೋದು. ಈ ಮೂಲಕ ಶೀಘ್ರವಾಗಿ ನಿಖರವಾಗಿ ಫಲಿತಾಂಶವನ್ನ ನೀಡಲಾಗುತ್ತೆ. ಹಾಗಾದ್ರೆ ಈ ಕ್ಯಾಮೆರಾಗಳನ್ನ ಎಲ್ಲಿ ಇಡಲಾಗುತ್ತೆ, ಹೇಗೆ ಕಾರ್ಯನಿರ್ವಹಿಸ್ತವೆ ಅಂದ್ರೆ ಐಪಿಎಲ್ ನ ಪ್ರತಿ ಪಂದ್ಯದಲ್ಲೂ ಎಂಟು ಹ್ಯಾಕೈ ಕ್ಯಾಮೆರಾಗಳನ್ನ ಬಳಸಲಾಗುತ್ತೆ. ಈ ಮೂಲಕ stumping, run out, L B W, ultra edge ಮತ್ತು ಕ್ಯಾಚ್ಗಳು ಹಾಗೂ ಓವರ್ ಥ್ರೋ ದೃಶ್ಯಗಳನ್ನ ಕ್ಯಾಮೆರಾಗಳು ಸೆರೆ ಹಿಡಿಯುತ್ತವೆ. ಈ ಕ್ಯಾಮೆರಾದ ಸ್ಪೆಷಾಲಿಟಿ ಅಂದ್ರೆ ಹ್ಯಾಕೈ ಕ್ಯಾಮೆರಾಗಳು ಪ್ರತಿ ಸೆಕೆಂಡ್ಗೆ ಸರಿಸುಮಾರು ಮುನ್ನೂರು ಫ್ರೇಮ್ಗಳಲ್ಲಿ ದೃಶ್ಯವನ್ನ ರೆಕಾರ್ಡ್ ಮಾಡ್ತವೆ.
ಇದರಿಂದ ಹಲವಾರು ಆಯಾಮಗಳಲ್ಲಿ ಅಂಪೈರ್ಗಳಿಗೆ ದೃಶ್ಯವನ್ನ ಪರಿಶೀಲಿಸೋದಕ್ಕೆ ಸಾಧ್ಯವಾಗುತ್ತೆ. ಜೊತೆಗೆ ಈ ಕ್ಯಾಮೆರಾಗಳಿಂದ ಸ್ಪಷ್ಟ ಚಿತ್ರ ಸಿಗೋದ್ರಿಂದ ತೀರ್ಪನ್ನ ಪ್ರಕಟಿಸೋದಕ್ಕೆ ಕೂಡ ಅನುಕೂಲವಾಗುತ್ತೆ. ಹಾಗಾದ್ರೆ ಇನ್ನು ಸ್ಮಾರ್ಟ್ ರಿಪ್ಲೇ ಸಿಸ್ಟಮ್ನ ಅನುಕೂಲತೆಗಳೇನು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಮೊದಲೆಲ್ಲ ಅಂದ್ರೆ ಡಿಆರ್ಎಸ್ ನಿಯಮ ಇದ್ದಾಗ ತೀರ್ಪು ಪ್ರಕಟಿಸೋದು ಸ್ವಲ್ಪ ತಡವಾಗ್ತಾ ಇತ್ತು. ಆದ್ರೆ ಎಸ್ ಆರ್ ಎಸ್ ನಿಯಮದಲ್ಲಿ ಮೂರನೇ ಅಂಪೈರ್ ಹಲವು ಆಂಗಲ್ ನಿಂದ ವಿಡಿಯೋವನ್ನ ಪರಿಶೀಲಿಸಬಹುದು. ಅಂದ್ರೆ ಇಲ್ಲಿ ಹ್ಯಾಕೈ ಆಪರೇಟರ್ಗಳು ಸ್ಪ್ಲಿಟ್ ಸ್ಕ್ರೀನ್ಗಳನ್ನ ಬಳಸೋದ್ರಿಂದ ತಕ್ಷಣ ತೀರ್ಪನ್ನ ಪ್ರಕಟಿಸಬಹುದು. ಉದಾಹರಣೆಗೆ ಬೌಂಡ್ರಿ ಲೈನ್ ನಲ್ಲಿ ಆ ಫೀಲ್ಡರ್ ಕ್ಯಾಚ್ ಹಿಡಿದಿದ್ದಾರೆ ಅಂತ ಅನ್ಕೊಳ್ಳೋಣ ನಾವಿವಾಗ. ಒಂದ್ ವೇಳೆ ಫೀಲ್ಡರ್ನ ಕಾಲು ಬೌಂಡ್ರಿ ಲೈನ್ಗೆ ತಾಗಿದ್ಯಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಬೇಕು ನಾವು. ತಕ್ಷಣವೇ ಕಾಲಿನ ಭಾಗದ ವಿಡಿಯೋವನ್ನ ಆ ಸ್ಪ್ಲಿಟ್ ಸ್ಕ್ರೀನ್ ನಲ್ಲಿ ಪರಿಶೀಲಿಸಬಹುದು. ಅಲ್ಲದೆ ಪಾದದ ಯಾವ ಭಾಗ ಬೌಂಡ್ರಿ ಲೈನ್ಗೆ ತಾಗಿದೆ ಅನ್ನೋದರ ತುಣುಕಿನೊಂದಿಗೆ ಆ ಭಾಗದೊಂದಿಗೆ ಸ್ಪಷ್ಟ ತೀರ್ಪನ್ನ ನೀಡೋದಕ್ಕೆ ಸಾಧ್ಯವಾಗುತ್ತೆ. ಈ ಹಿಂದೆ ಎಲ್ಲ ಟಿವಿ ಅಂಪೈರ್ಗೆ ಅಂತ ಸ್ಪಷ್ಟ ದೃಶ್ಯಗಳು ಸಿಗ್ತಾ ಇರಲಿಲ್ಲ. ಇದರಿಂದ ಫೀಲ್ಡ್ ಅಂಪೈರ್ ನೀಡಿದ ತೀರ್ಪನ್ನೇ ಮೂರನೇ ಅಂಪೈರ್ ಕೂಡ ಮುಂದುವರಿಸ್ತಾ ಇದ್ರು. ಆದ್ರೆ ಈ ಬಾರಿ ಅಂತ ಸಮಸ್ಯೆ ಎದುರಾಗೋದಿಲ್ಲ. ಬದಲಾಗಿ fielding, no ball, run out ಸೇರಿದಂತೆ ಪ್ರತಿಯೊಂದರ ಸ್ಪಷ್ಟ ಚಿತ್ರಣ ಮೂರನೇ ಅಂಪೈರ್ ಬಳಿ ಇರುತ್ತೆ. ಇನ್ನು ಸ್ಮಾರ್ಟ್ ರಿಪ್ಲೇ ಸಿಸ್ಟಮ್ ಜೊತೆಗೆ ಕಾರ್ಯನಿರ್ವಹಿಸುವ ಬಗ್ಗೆ ಬಿಸಿಸಿಐ ಆಯ್ದ ಅಂಪೈರ್ಗಳಿಗೆ ಎರಡು ದಿನಗಳ ಕಾರ್ಯಾಗಾರವನ್ನ ಏರ್ಪಡಿಸಿತ್ತು. ಈ ಕಾರ್ಯಾಗಾರದಲ್ಲಿ ಭಾರತ ಮತ್ತು ವಿದೇಶದ ಹದಿನೈದು ಅಂಪೈರ್ಗಳು ಭಾಗವಹಿಸಿದ್ರು. The hundred ಪಂದ್ಯಾವಳಿಯಲ್ಲೂ ಕೂಡ ಈ ವ್ಯವಸ್ಥೆಯನ್ನ ಅನುಸರಿಸಲಾಗಿತ್ತು. ಇಂಗ್ಲೆಂಡ್ ಮತ್ತು ವೆಲ್ಸ್ ಕ್ರಿಕೆಟ್ ಮಂಡಳಿ ಪ್ರಾಯೋಗಿಕವಾಗಿ ಈ ನಿಯಮವನ್ನ ಬಳಸಿಕೊಂಡಿತು. ಸದ್ಯ ಇದನ್ನ ಇಂಡಿಯನ್ ಪ್ರೀಮಿಯರ್ ಲೀಗ್ ನಲ್ಲೂ ಬಳಕೆ ಮಾಡಲಾಗ್ತಾ ಇತ್ತು. ಇಲ್ಲಿ ಇದು ಯಶಸ್ವಿ ಆದ್ರೆ ಮುಂದಿನ ದಿನಗಳಲ್ಲಿ ದೇಶೀಯ ಕ್ರಿಕೆಟ್ನಲ್ಲೂ ಕೂಡ ಎಲ್ಲಾ ಪಂದ್ಯಗಳಲ್ಲೂ ಬಿಸಿಸಿಐ ಇದನ್ನ ಅಳವಡಿಸಿಕೊಳ್ಳುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ಬಾರಿಯ ಐಪಿಎಲ್ನಲ್ಲಿ ಹೊಸ ರೂಲ್ಸ್ ಜೊತೆಗೆ ಹೊಸ ಉತ್ಸಾಹದೊಂದಿಗೆ ಪಂದ್ಯಗಳನ್ನು ವೀಕ್ಷಿಸಬಹುದು.